ನಮಸ್ಕಾರ ಫ್ರೆಂಡ್ಸ್, ಇವತ್ತು ತುಮ್ಮಗಾಯಿ ದೊಣ್ಣಗಾಯಿ ಪಲ್ಯ ಮಾಡೋದು ಹೆಂಗಂತಂದು ತಿಳ್ಕೊಳ್ಳೋಣಂತ ಬರ್ರಿ ಸ್ಟಾರ್ಟ್ ಮಾಡೋಣ. ಮೊದಲು ಎರಡು ಚಮಚ ಅಷ್ಟು ಒಳ್ಳೆಣ್ಣೆ ಹಾಕ್ಕೊಳ್ರಿ. ಅದು ಸರಿಯಾಗಿ ಕಾಯ್ಲಿಕ್ಕೆ ಬಿಡ್ಬೇಕು. ಹ್ಞೂ ಈ ಕಾದ ಎಣ್ಣೆಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ರಿ, ಸ್ವಲ್ಪ ಶೇಂಗಾ ಹಾಕ್ಕೊಳ್ರಿ. ಈಗ ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ಅದನ್ನ ಹುರ್ಕೊಳ್ರಿ ಅದನ್ನ. ಈಗ ಹೆಚ್ಚಿಟ್ಕೊಂಡಂಥ ಸ್ವಲ್ಪ ಈರುಳ್ಳಿ ಹಾಕ್ರಿ ಅದಕ್ಕೆ. ನಂತರ ಸ್ವಲ್ಪ ಟೊಮೆಟೊ ಹಾಕ್ರಿ. ಇದನ್ನೊಂದು ಐದು ನಿಮಿಷದಷ್ಟು ಬೇಯಿಸ್ಕೊಳ್ರಿ ಅದನ್ನು. ಬೇಯಿಸ್ಕೊಂಡ ನಂತರ ಇದೆಲ್ಲ ಮಿಕ್ಸರ್ನ ಮಿಕ್ಸಿ ಗ್ರೈಂಡರ್ ಒಳಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೋಬೇಕು ಅದನ್ನು. ಇದು ಹೆಂಗಂತ ತೋರ್ಸೋಣ ಅಂತ ಈಗ.
ಹಾಕು ಪಪ್ಪಂದು
ಇದಕ್ಕೆ ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಗುರಳ್ ಪುಡಿ ಹಾಕ್ರಿ. ಗುರಳ್ ಪುಡಿ ಉತ್ತರ ಕರ್ನಾಟಕದಾಗ ಭಾಳ ಯೂಸ್ ಮಾಡ್ತಾರೆ ಅದನ್ನೆಲ್ಲ ಇದ್ರೊಳಗೆ, ನಿಮ್ಗೆ ಗೊತ್ತಿರ್ಬೇಕಿದೆ. ಇದು ಸಪ್ಪನ ಗುರಳ್ ಪುಡಿ ಹಾಕ್ಬೇಕು ಇದಕ್ಕೆ. ಗುರಳ್ ಪುಡಿ ಒಳಗೆ ಎರಡು ರೀತಿ ಇರ್ತದೆ, ಒಂದು ಖಾರದ ಪುಡಿ ಅದನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಇನ್ನೊಂದು ಸಪ್ಪು ಮಾಡಿ ಇಟ್ಕೊಂಡಿರ್ತಾರೆ. ಈ ಸಪ್ಪಂದು ಅಡುಗೆಗೆ ಯೂಸ್ ಮಾಡ್ತಾರೆ ಇದನ್ನು. ನಂತರ ಮಸಾಲೆ ಮನೆಯೊಳಗೆ ಮಾಡಿಟ್ಕೊಂಡಂಥ ಮಸಾಲೆ ಹಾಕ್ರಿ. ಇದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ರಿ ಅದನ್ನು. ಹ್ಞೂ ಈಗ ನಂತರ ಇದನ್ನೆಲ್ಲ ಗ್ರೈಂಡ್ ಗ್ರೈಂಡ್ ಮಾಡ್ಬೇಕು. ಹಾಕ್ರಿ. ಇದಕ್ಕೆ ಸ್ವಲ್ಪ ಒಂದು ಚಮಚ ಅಷ್ಟು ಉಪ್ಪು ಹಾಕ್ರಿ ಇದಕ್ಕೆ.
ಚೂರು ಸಕ್ಕರೆ ಚೂರು.
ಒಂದು ಚಮಚ ಉಪ್ಪು ಹಾಕ್ರಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ರಿ ಇದಕ್ಕೆ.
ಸಕ್ಕರೆ ಹಾಕ್ರಿ. ಅಷ್ಟು ಪುಡಿ ಒಂದು ಹಾಕ್ರಿ, ಒಂದು ಅರ್ಧ ಚಮಚ ಅಷ್ಟು ಹಾಕ್ರಿ. ಹಾಂ ಹಾಕ್ರಿ. ಈಗ ಇದನ್ನು ಸಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಹ್ಞೂ ಫ್ರೆಂಡ್ಸ್, ಈಗ ಗ್ರೈಂಡ್ ಆಗ್ಯದ ನೋಡಿರಿ, ಇದನ್ನು ತೆಗೀರಿ ಇದನ್ನು. ಹ್ಞೂ ನೋಡಿರಿ, ಇದು ಎಷ್ಟು ಚಂದ ಇದು ಸಣ್ಣಾಗಿದೆ. ಈಗ ಇದನ್ನು ದೊಣ್ಣ ಮೆಣ್ಸಿನ್ಕಾಯಿ ಒಳಗೆ ತುಂಬಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ಈಗ ದೊಣ್ಣ ಮೆಣ್ಸಿನ್ಕಾಯಿ ಹೆಂಗೆ ಪ್ರಿಪೇರ್ ಮಾಡ್ಕೊಂಡು ಬರ್ರಿ.
ಹ್ಞೂ
ಹ್ಞೂ ಈಗ ದೊಣ್ಣ ಮೆಣ್ಸಿನ್ಕಾಯಿನ ನೋಡಿರಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡದ, ಒಳಗಿನ ಬೀಜ ಎಲ್ಲ ತೆಗೆದು ಇಟ್ಕೊಂಡದ. ಅದ್ರೊಳಗೆ ಈ ಮಿಕ್ಸರನ್ನು ಅದ್ರೊಳಗೆ ಹಾಕ್ಕೋಬೇಕು. ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಇದನ್ನು ಹಾಕ್ಕೊಡ್ರಿ, ಅದನ್ನ ಅದು ತುಂಬ್ಕೊಡ್ರಿ ಅದನ್ನೆಲ್ಲ, ಆ ಪೇಸ್ಟ್ ಪೂರ್ತಿ ತುಂಬ್ಕೊಡ್ರಿ. ಅದು ತುಂಬ್ಕೊಂಡು ಅದನ್ನ ಇಟ್ಕೊಂಡು ತಗೋರಿ. ಈಗ ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಡ್ರಿ. ಹ್ಞೂ ಈಗ ಸಾಸಿವೆ ಹಾಕ್ಕೊಡ್ರಿ ಅದಕ್ಕೆ ಸ್ವಲ್ಪ. ಸ್ವಲ್ಪ ಕರಿಬೇವು ಹಾಕ್ಕೊಡ್ರಿ, ಜೀರಿಗೆ ಕರಿಬೇವು ಎರಡು ಹಾಕ್ಕೊಡ್ರಿ.
ಜೀರಿಗೆ, ಕರಿಬೇವು,
ಹ್ಞೂ ಈಗ ತುಂಬಿಟ್ಕೊಂಡಂಥ ದೊಣ್ಣ ಮೆಣ್ಸಿನ್ಕಾಯಿನ ಒಂದೊಂದು ಇದ್ರೊಳಗೆ ಹಾಕ್ರಿ ಅದಕ್ಕೆ.
ಸ್ವಲ್ಪ ನೀರು, ಆಮೇಲೆ ನೀರು ತಗೋಬೇಕು.
ಸ್ವಲ್ಪ ನೀರು ಹಾಕ್ರಿ. ಆಮೇಲೆ ಅದು ಮಿಕ್ಸ್ ಮಿಕ್ಸರ್ ಮಾಡ್ಕೊಂಡು ಇಟ್ಕೊಂಡಿತ್ತಲ್ಲ ಪೇಸ್ಟ್ ಉಳಿದಿತ್ತಲ್ಲ, ಅದನ್ನೆಲ್ಲ ಇದ್ರೊಳಗೆ ಹಾಕ್ರಿ.
ಸ್ವಲ್ಪ ಸರಿಯಾಗಿ ಕೈ ಆಡಿಸ್ಕೊಡ್ರಿ ಅದನ್ನು. ಹ್ಞೂ ಒಂದು ಸ್ವಲ್ಪ ಕೈ ಆಡಿಸ್ಕೊಡ್ರಿ ಅದನ್ನು. ಕೈ ಆಡಿಸ್ಕೊಂಡು ಕುಕ್ಕರ್ದ ಮೇ ಕುಕ್ಕರ್ನ ಪೂರ್ತಿ ಮುಚ್ಚಿಟ್ಕೊಂಡು ಒಂದು ಅಥವಾ ಎರಡು ಸೀಟಿ ಹೊಡ್ಸ್ಕೊಬೇಕು ಅದಕ್ಕೆ. ಒಂದು ಸೀಟಿ ಆದ್ರೆ ಸಾಕು. ನೀವು ಬೇಕಾದ್ರೆ ಸ್ವಲ್ಪ ಹೆಚ್ಚಿಗೆ ಹಣ್ಣು ಬೇಕಾದ್ರೆ ಎರಡು ಮಾಡ್ಕೊಡ್ರಿ. ಹ್ಞೂ ಒಂದು ಸೀಟಿ ಸಾಕು, ಬಂದ್ ಮಾಡಿಬಿಡ್ರಿ ಅದನ್ನ. ಹ್ಞೂ ಈಗ ಒಂದು ಐದು ನಿಮಿಷ ಆದಮೇಲೆ ತಗೊಳ್ರಿ. ಇದನ್ನೊಂದು ಬೇರೆ ಪಾತ್ರೆ ಒಳಗೆ ಹಾಕ್ಕೊಳ್ರಿ ಅದನ್ನು. ಈ ಪಲ್ಯ ರೆಡಿ ಆಗ್ಯದ. ಇದು ತುಂಬಿದ ದೊಣ್ಣಗಾಯಿ ಮೆಣಸಿನ್ಕಾಯಿ ಪಲ್ಯ ಅಂತಾರೆ ಅದಕ್ಕೆ.
ತುಮ್ಕಾಯಿ.
ತುಂಬ್ಗಾಯಿ ದೊಣ್ಣಗಾಯಿ ಪಂ ಪಲ್ಯ ಅಂತಂತಾರೆ ಇದಕ್ಕೆ. ಹಾಕ್ರಿ ಇದಕ್ಕೆ ಪಾತ್ರೆ ಒಳಗೆ. ಕುಕ್ಕರ್ ಒಳಗೆ ಬಿಡಬಾರ್ದು, ಇಲ್ಲ ಬಿಟ್ಟರೆ ಮತ್ತೆ ಭಾಳಷ್ಟು ಹಣ್ಣು ಆಗ್ಬಿಡ್ತದೆ. ಅದೊಂದು ಪಾತ್ರೆ ಒಳಗೆ ಇಟ್ಕೋಬೇಕು ಅದನ್ನು. ಹ್ಞೂ ಇನ್ನು ಬಕ್ರಿ ಜೊತೆ, ಚಪಾತಿ ಜೊತೆ, ಬಕ್ರಿಂದ ರೊಟ್ಟಿ ಅಥವಾ ಯಾವುದು ರುಮಾಲಿ ರೊಟ್ಟಿ ಇರ್ಬೋದು ಅಥವಾ ಪರೋಟ ಇರ್ಬೋದು, ಇದು ಎದ್ರ ಜೊತೆ ಎದ್ರ ಹಚ್ಕೊಂಡು ತಿಂದರೆ ಇದು ಭಾಳ ಟೇಸ್ಟ್ ಇರ್ತದೆ. ಸಿಂಪಲ್ ಆದಂಥ ಮಸಾಲೆ ಪದಾರ್ಥ ಬಳಸಿ ಮಾಡಿದ್ದನ್ನು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ ನೀವು. ಇದು ಯಾರಿಗೆ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನಿಮ್ಮೆಲ್ಲ ವಾಟ್ಸಪ್ ಗ್ರೂಪ್ ಒಳಗೆ ಇದನ್ನ ಹಂಚ್ಕೊಳ್ರಿ. ನಿಮ್ಗೆ ಏನಾದ್ರು ಸಜೆಷನ್ ಇದ್ರೆ ಸಜೆಷನ್ ಕೊಡಿರಿ. Thank you very much.